ಬೆಂಗಳೂರಲ್ಲೊಂದು ಪೈಶಾಚಿಕ ಕೃತ್ಯ. ಕಾಮುಕನ ಅಟ್ಟಹಾಸ ಕೇಳಿದ್ರೆ ರಕ್ತ ಕುದಿಯುತ್ತೆ. ವಿಶೇಷ ಚೇತನ ಯುವತಿ ಮೇಲೆ ಅತ್ಯಾಚಾರಕ್ಕೆ ಯತ್ನ. ಮಾತು ಬಾರದ, ಕಾಲು ಸ್ವಾಧೀನವಿಲ್ಲದ ಯುವತಿಯ ಮೇಲೆ ಕಾಮುಕನ ಕಣ್ಣು. ಬೆಳವಣಿಗೆ ಇಲ್ಲದೆ ಇನ್ನೂ ಮಗುವಿನಂತೆ ಇರುವ ವಿಶೇಷ ಚೇತನ ಯುವತಿ ಮನೆಯಲ್ಲಿ ಯಾರೂ ಇಲ್ಲದಾಗ ಅತ್ಯಾಚಾರಕ್ಕೆ ಯತ್ನ. ನವೆಂಬರ್ 9ರಂದು ನಡೆದಿರುವ ಘಟನೆ ಆಡುಗೋಡಿಯ ಎಂಆರ್ ನಗರದಲ್ಲಿ ಘಟನೆ. ವಿಘ್ನೇಶ್ ಅಲಿಯಾಸ್ ದಾಡು ಎಂಬಾತನಿಂದ ಕೃತ್ಯ. ಘಟನೆಯಿಂದ ರೊಚ್ಚಿಗೆದ್ದ ಸ್ಥಳೀಯರಿಂದ ಕಾಮುಕನಿಗೆ ಥಳಿತ. ಏರಿಯಾ ರಸ್ತೆಯಲ್ಲಿ ಉರುಳಿಸಿ ಹಲ್ಲೆ ಮಾಡಿರುವಂತದ್ದು. ಬಳಿಕ ಪೊಲೀಸರಿಗೆ ಒಪ್ಪಿಸಿದ ಏರಿಯಾ ಮಂದಿ. ಹಾಗಾದ್ರೆ ಈ ಪಾಪಿಯ ಪಾಪದ ಕೃತ್ಯವಾದ್ರೂ ಏನು? ನವೆಂಬರ್ 9ರಂದು ಮದುವೆಗೆ ಅಂತ ತೆರಳಿದ್ದ ಕುಟುಂಬಸ್ಥರು ಈ ವೇಳೆ ವಿಶೇಷ ಚೇತನ ಯುವತಿಯನ್ನ ಮನೆಯಲ್ಲೇ ಬಿಟ್ಟು ತೆರಳಿದ್ರು. ಹೊರಗಿನಿಂದ ಚಿಲಕ ಹಾಕಿ ತೆರಳಿದ್ದ ಕುಟುಂಬಸ್ಥರು ಬೆಳಿಗ್ಗೆ 11 ಗಂಟೆಗೆ ಮನೆ ಬಳಿ ಬಂದ ಕಾಮುಕ ವಿಘ್ನೇಶ್ ಗಾಂಜಾ ನಶೆಯಲ್ಲಿ ಇದ್ದವ ಚಿಲಕ ತೆಗೆದು ಮನೆ ಒಳಗೆ ನುಗ್ಗಿದ್ದಾನೆ. ಮನೆಯ ಒಳಗಿನಿಂದ ಚಿಲಕ ಹಾಕಿಕೊಂಡಿದ್ದ ಕ್ರಿಮಿ ಮಗಳನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದ ತಾಯಿ. ಈ ವೇಳೆ ಹೊಳಗಿನಿಂದ ಚಿಲಕ ಹಾಕಲಾಗಿತ್ತು. ಕಾಲಿಂದ ಒದ್ದು ಬಾಗಿಲು ತೆಗೆದಿದ್ದ ವಿಶೇಷ ಚೇತನ ಯುವತಿ ತಾಯಿ ಈ ವೇಳೆ ಮಗಳ ಸ್ಥಿತಿ ಕಂಡು ಬೆಚ್ಚಿ ಬಿದ್ದಿದ್ಲು. ಮಗಳ ದೇಹದ ಮೇಲೆ ಬಟ್ಟೆ ಇರಲಿಲ್ಲ. ಬಾಗಿಲ ಬಳಿ ಅವಿತು ಕುಳಿತಿದ್ದ ಆಸಾಮಿ ವಿಘ್ನೇಶ್. ವಿಶೇಷ ಚೇತನ ಯುವತಿ ತಾಯಿ ನೋಡ್ತಾ ಇದ್ದಂತೆಯೇ ಒಳ ಉಡುಪು ಧರಿಸಿ ಎಸ್ಕೇಪ್. ತಕ್ಷಣ ಸ್ಥಳೀಯರೆಲ್ಲರೂ ಆತನನ್ನ ಹಿಡಿದು ಥಳಿಸಿದ್ದಾರೆ. ಆನಂತರ ಪೊಲೀಸರು ಒಪ್ಪಿಸಿ ದೂರು ಕೊಟ್ಟಿದ್ದಾರೆ ಕುಟುಂಬಸ್ಥರು. ಆಡುಗೋಡಿ ಪೊಲೀಸರಿಂದ ಆರೋಪಿಯನ್ನ ಬಂಧಿಸಲಾಗಿರುವಂತದ್ದು. ಘಟನೆಯಿಂದ ರೊಚ್ಚಿಗೆದ್ದಿರುವ ಏರಿಯಾ ಜನ, ಇವತ್ತು ಆ ಮಗುವಿಗೆ ಈ ರೀತಿ ಮಾಡಿದ್ದಾನೆ, ನಾಳೆ ನಮ್ಮ ಮನೆಯ ಮಕ್ಕಳಿಗೂ ಇದೇ ರೀತಿ ಮಾಡಬಹುದು, ಆತನಿಗೆ ಕಠಿಣ ಶಿಕ್ಷೆ ನೀಡಬೇಕು ಎಂದು ಆಗ್ರಹ ಕೇಳಿ ಬರ್ತಾ ಇದೆ.
Audio Jungle.